ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮಧೀರಯೇತ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಧರಸ್ವಧಾಮ್ನಾಂ ಅನ್ಯಾಂಶ್ಚ ಹಸ್ತಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಅಭ್ರಮಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ದುರ್ವಾದಿಧ್ವಾಂತರವೇ ವೈಷ್ಣವೇಂದೀ ವರಿಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಬ್ರಹ್ಮರುದ್ರಾದಿವಂದ್ಯಂ ತ್ವಾಂ ಭಜೆ ವೆಂಕಟನಾಯಕಂ ನಿವಾರಸ್ವಾನಿ ನಿಷ್ಠಾನಿ ಸಾಧಯಿಷ್ಟಾನಿ ಮಾಧವ. ಭಗವಂತನ ಅನೇಕ ಗುಣಗಳನ್ನು ಅನೇಕ ವಿಧವಾದ ಜೀವರಾಶಿಗಳು ಭಗವಂತನನ್ನು ಉಪಾಸನೆ ಮಾಡ್ತಾ ಅವರವರ ಸ್ವಯೋಗ್ಯತಾನುಸಾರವಾಗಿ ಜೀವರಾಶಿಗಳು ಭಗವಂತನನ್ನು ಉಪಾಸನೆ ಮಾಡ್ತಾರೆ. ಆದರೆ ಭಗವಂತ ಯಾರಿಗೆ ಎಷ್ಟು ಸಿಗಬೇಕೋ ಅಷ್ಟೇ ಸಿಗ್ತಾನೆ. ಸಮುದ್ರದಲ್ಲಿ ಇರತಕ್ಕ ನೀರನ್ನು ಯಾವ ರೀತಿ ನಾವು ಯಾವ ಪಾತ್ರೆಯಲ್ಲಿ ಗ್ರಹಣ ಮಾಡ್ತಾ ಅವರವರ ಯೋಗ್ಯತಾನುಸಾರವಾದ ಸಮುದ್ರದ ನೀರನ್ನು ಒಂದು ಸಣ್ಣ ಚಿಕ್ಕ ಪಾತ್ರೆಯಿಂದಾಗಲಿ ದೊಡ್ಡ ಡ್ರಮ್ ಆಗಲಿ ಅನೇಕ ವಿಧವಾದ ಪೈಪಿನ ಮುಖಾಂತರ ಅವರವರ ಯೋಗ್ಯತಾನುಸಾರವಾಗಿ ಆ ಸಮುದ್ರದ ನೀರು ಯಾವ ರೀತಿ ಗ್ರಹಣ ಮಾಡಿ ನಾವು ಉಪಯೋಗ ಮಾಡ್ಕೋತೀವೋ ಅದರಂತೆ ಅಪಾರವಾದ ಅನಂತ ಗುಣ ಪರಿಪೂರ್ಣ ಭಗವಂತನನ್ನು ಜ್ಞಾನಿಗಳು ಆ ರೀತಿ ಉಪಾಸನೆ ಮಾಡ್ತಾರೆ. ಸಮುದ್ರದ ನೀರಿನಂತೆ ಭಗವಂತನ ಗುಣಗಳು. ಸಮುದ್ರದ ನೀರು ಒಂದು ದಿವಸ ಬತ್ತಬಹುದು, ಸಮುದ್ರಕ್ಕೆ ಒಂದು ಮಿತಿ ಅಂತದ, ಆದರೆ ಭಗವಂತನ ಗುಣಕ್ಕೆ ಅದೂ ಇಲ್ಲ. ಅಪರಿಮಿತನಾಗಿರ್ತಕ್ಕವನು ಭಗವಂತ. ಅಂಥ ಭಗವಂತನನ್ನು ನಾವು ಉಪಾಸನೆ ಮಾಡಿದಾಗ ಎಷ್ಟು ಬೇಕಷ್ಟೇ. ಸ್ನಾನ ಸಂಕಲ್ಪ ವತ್ಸ, ಅಪಾರವಾದ ಸಮುದ್ರದಲ್ಲಿ ಸ್ನಾನ ಮಾಡಿ ನಾವು ಸಮುದ್ರ ಸ್ನಾನ ಮಾಡಿದ್ವಿ ಅಂತ ಹೇಳ್ತೀವಿ. ನಾವು ಮಾಡಿದ್ದೆಲ್ಲೋ ಒಂದು ಸಣ್ಣ ಪ್ರದೇಶದಲ್ಲೋ ಒಂದು ನೊರೆಯಲ್ಲೋ ಒಂದು ತೆರೆಯಲ್ಲೋ ಸ್ನಾನ ಮಾಡಿರ್ತೀವಿ ಅಷ್ಟೇ. ಆದರೆ ನಾವು ಹೇಳೋದೇನು, ಇಡೀ ಸಮುದ್ರದ ಸ್ನಾನವನ್ನು ಮಾಡಿದ್ದೇವೆ ಅಂತ. ಅದು ಒಂಥರ ಹಾಸ್ಯಾಸ್ಪದನೆ. ಸಮುದ್ರದ ಸ್ನಾನ ಮಾಡ್ಲಿಕ್ಕಾದೀತ? ಎಲ್ಲೋ ಮೂಲೆಯಲ್ಲಿ ಮಾಡಿದರೂ ಕೂಡ ಸಮುದ್ರ ಸ್ನಾನದ ಪುಣ್ಯ ಹೇಗೆ ಬರ್ತದೋ ಹಾಗೆ ಭಗವಂತನ ಒಂದು ಗುಣವನ್ನು ನಾವು ಉಪಾಸನೆ ಮಾಡಿದರೆ ಸಾಕು, ಭಗವಂತ ಸಂಪೂರ್ಣವಾದ ಪುಣ್ಯವನ್ನು ಪ್ರದಾನ ಮಾಡ್ತಾನೆ. ಇದು ಭಗವಂತನ ವಿಶೇಷತೆ. ಇದನ್ನು ನಾವು ವಿಚಾರ ಮಾಡಿದಾಗ ಭಗವಂತ ಎಂಥವನಿದ್ದಾನೆ ಅಂತ ಗೊತ್ತಾಗ್ತದೆ.
ಭಗವಂತನ ಉಪಾಸನೆ ನಮ್ಮೆಲ್ಲರನ್ನ ಉದ್ಧಾರ ಮಾಡ್ತಕ್ಕಂಥದ್ದು. ಯಾಕೆ ಉದ್ಧಾರ ಮಾಡ್ತದೆ ಅಂದರೆ ಅವನ ಕಥೆನೇ ಹಾಗೆ. ಅದಕ್ಕೆ ಪರಮ ಮಂಗಳಕರವಾದ ಭಗವಂತನ ಕಥೆಯನ್ನು ಮಹಾನುಭಾವನಾದ ಜನಕರಾಜ ಶತಾನಂದರ ಬಾಯಿಂದ ಕೇಳ್ತಾ ಇದ್ದಾನೆ. ಏನು ಕೇಳ್ತಾ ಇದ್ದಾನೆ? ಶತಾನಂದರು ಹೇಳ್ತಾರೆ, ನೋಡಪ್ಪ, ಭಗವಂತನ ಮಹಿಮೆಯನ್ನು ಯಾರು ಎಷ್ಟು ತಿಳಿದ್ರೂ ಕಡಿಮೆನೇ, ಆದರೆ ತಿಳಿಯಲೇಬೇಕು, ಪ್ರಯತ್ನ ಮಾಡಬೇಕು ಅವನ ಮಹಿಮೆಯನ್ನು ತಿಳಿಲಕ್ಕ. ಅನಂತ ಪರಿಪೂರ್ಣನಾದ ಭಗವಂತ ಅನಂತ ಶಬ್ದವಾಚ್ಯನಾಗಿದ್ದಾನೆ, ಅನಂತ ಕಾಲದಲ್ಲಿದ್ದಾನೆ, ಅನಂತ ಜೀವರಾಶಿಗಳ ನಿಯಮನ ಮಾಡ್ತಾ ಇದ್ದಾನೆ. ಅನಂತ ಅನಂತ ಅನಂತ, ಅವನಿಗೆ ಅಂತವೇ ಇಲ್ಲ. ಎಲ್ಲರಿಗೊಂದು ವ್ಯವಸ್ಥಿತವಾದ ಅಂತ ಇದ್ದರೆ ಭಗವಂತ ಅನಂತ. ಅಂತ ಅನಂತ ನಾಮಕನಾದ ಭಗವಂತ ತನ್ನ ಭಕ್ತರು ಮಾಡಿದ ಅಪರಾಧಗಳನ್ನು ಕ್ಷಮಿಸಿ ಅವರನ್ನು ಅನುಗ್ರಹ ಮಾಡ್ತಕ್ಕಂಥದ್ದೇ ಭಗವಂತನ ದೊಡ್ಡ ಗುಣ. ಇದೇ ಭಕ್ತವಾತ್ಸಲ್ಯ, ಇದೇ ಕಾರುಣ್ಯ, ಕೃಪಾ ಸಮುದ್ರ. ತನ್ನ ಭಕ್ತರು ಎಷ್ಟು ಅಪರಾಧಗಳನ್ನು ಮಾಡ್ತಾರೋ ಅಪರಾಧಗಳನ್ನು ಭಗವಂತ ಕ್ಷಮಿಸ್ತಾನೆ. ನೋಡಿ, ಅದಕ್ಕೆ ಒಂದು ಕಡೆ ಜಗನ್ನಾಥದಾಸರು ಹೇಳ್ತಾರೆ, ಅಚ್ಯುತನೆ ನಿನ್ನಂತ ಹುಚ್ಚು ದೊರೆಗಳ ಕಾಣೆ, ಅಚ್ಯುತನೆ ನಿನ್ನಂತ ಹುಚ್ಚು ದೊರೆಗಳ ಕಾಣೆ, ಕಚ್ಚಿ ಬೈದು ಒದ್ದವರ ಅಪರಾಧಗಳ ತುಚ್ಛಗೈದವರ ಸಲುಹಿದೆ. ನೋಡಿ, ಭಗವಂತನನ್ನು ತನ್ನ ಭಕ್ತರು ಒದ್ದದ್ದು ಇತಿಹಾಸದಲ್ಲಿ ಅದು ಇದೇ ಪುರಾಣದಲ್ಲಿ ಬರ್ತದೆ ಮುಂದೆ. ಭಗವಂತನನ್ನು ಒದ್ದವರಿದ್ದಾರೆ, ತುಚ್ಛೀಕರಿಸಿದವರಿದ್ದಾರೆ, ಕಚ್ಚಿದವರಿದ್ದಾರೆ. ನೋಡಿ, ಆದರೆ ಅವರ ಅಪರಾಧಗಳನ್ನು ಭಗವಂತ ಕ್ಷಮಿಸಿ ತನ್ನ ಭಕ್ತರನ್ನು ರಕ್ಷಣೆ ಮಾಡ್ತಾನೆ. ಯಾವುದೋ ಒಂದು ನಿಮಿತ್ತದಿಂದ ಬಂದ ಪಾಪಗಳನ್ನು ಭಗವಂತ ಪರಿಹಾರ ಮಾಡ್ತಾನೆ ತನ್ನ ಭಕ್ತರನ್ನು. ಯಾಕೆ ಅಂದರೆ ಭಕ್ತರಲ್ಲಿ ಭಗವಂತನಿಗೆ ಅನುಕಂಪ. ಜಗತ್ತಿನಲ್ಲಿ ಭಗವಂತನನ್ನು ಸಾರುವರೇ ಭಕ್ತರು. ನೋಡಿ, ಭಗವಂತನ ಜನನವನ್ನು ಕೊಡುವರೇ ಭಕ್ತರು. ನಾರದರು ಒಮ್ಮೆ ಪ್ರಶ್ನೆ ಮಾಡಿದ್ರಂತೆ ಭಗವಂತನನ್ನಪ್ಪ, ನೀ ಯಾರನ್ನು ಪೂಜೆ ಮಾಡ್ತೀಯ ಅಂದರು. ಇಲ್ಲಪ್ಪ, ನಾನು ದೊಡ್ಡ ಪೆಟ್ಟಿಗೆ ಅದಂದ. ಆ ಪೆಟ್ಟಿಗೆ ಭಾಳ ದೊಡ್ಡ ಪೆಟ್ಟಿಗೆ ಅದು, ಆ ಪೆಟ್ಟಿಗೆ ನಿತ್ಯ ಪೂಜೆ ಮಾಡ್ತೀನಿ ಅಂದರು. ಯಾರು? ಕೃಷ್ಣ ಅಂದ. ಆಗ ನಾರದರಂದರು, ಹಾಗಾದ್ರೆ ಒಂದು ದಿವಸ ತೋರಿಸು ನನಗಂದರು. ನಿನಗೆಂತ ಖಾಲಿ ಇರ್ತದ ಬಾ ಅಂದ. ಬಂದ ಒಂದು ದಿವಸ ಕೂತ್ಕೊಂಡ್ಬಿಟ್ಟ. ಕೃಷ್ಣ ಪರಮಾತ್ಮ ಸ್ನಾನ ಮಾಡಿದ, ಸಂಧ್ಯಾ ವಂದನ ಮಾಡಿದ, ಜಪ ಮಾಡಿದ. ಜಪ ಮಾಡಿದ್ಮೇಲೆ ಪೂಜೆ ಮಾಡಬೇಕಲ್ಲ, ಪೂಜಾಕ್ಕೋಸ್ಕರ ಒಂದು ದೊಡ್ಡ ಪೆಟ್ಟಿಗೆ ತಂದ. ಆ ಪೆಟ್ಟಿಗೆ ಎಳ್ದ, ಆ ಪೆಟ್ಟಿಗೆ ಒಳಗೆ ನೋಡ್ತಾನೆ, ಮತ್ತೊಂದು ಪೆಟ್ಟಿಗೆ, ಅದರೊಳಗೊಂದು ಪೆಟ್ಟಿಗೆ, ಅದರೊಳಗೊಂದು ಪೆಟ್ಟಿಗೆ, ಆಗ ಪೆಟ್ಟಿಗೆ ತೆಗೆದ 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 ಕಡೆಗೆ ನಾರದರಂದರು, ಅಲ್ಲೋ ಮಾರಾಯ, ಬರೀ ಪೆಟ್ಟಿಗೆ ನಾವಲ್ಲ ನಿಂದ್ರೊಳಗೆ, ನಿನ್ನ ದೇವರು ಎಲ್ಲಿ ಅಂದ. ಈ ಸಣ್ಣ ಪೆಟ್ಟಿಗೆ ನೋಡ, ಅದನ್ನು ತೆಗಿ ಅಂದ. ನಾರದರು ತೆಗೆದ್ರು, ನೋಡ್ತಾರೆ ಅದರೊಳಗೆ ಮಣ್ಣು. ಹಾ ಅಂದ ನಾರದ, ಇದೇ ನನ್ನ ದೇವರಂದ. ಯಸ್ಯಾಪಾಂಶುಸು, ಇದು ಏನಿದು ಮಣ್ಣು, ಇದು ಯಾರ್ದು ಮಣ್ಣು? ನನ್ನನ್ನು ಜಗತ್ತಿಗೆ ಸೃಷ್ಟಿಗೆ ತಂದವರ ಪಾದದ ಮಣ್ಣು ಅಂದ. ಯಾರವರು? ಪ್ರಹ್ಲಾದೋ ಅಜಾಮಿಳಶ್ಚೈವ ವಿಭೀಷಣ ದ್ರೌಪದಿಸ್ತಥಾ. ಎಂಥೆಂಥ ಜ್ಞಾನಿಗಳು ಪ್ರಹ್ಲಾದ, ಧ್ರುವ, ಅಜಾಮಿಳ, ಬ್ರಹ್ಮ. ಜಗತ್ತಿನಲ್ಲಿ ನನ್ನನ್ನು ಇದ್ದಾರಾ ಅಂತ ಯಾರು ಸಾರ್ತಾರೋ ಅವರ ಪಾದದ ಧೂಳಿಯನ್ನು ನಾನು ಪೂಜೆ ಮಾಡ್ತೀನಿ ಅಂದ. ಭಗವಂತನನ್ನ ಜಗತ್ತಿಗೆ ಸೃಷ್ಟಿಗೆ ತಂದವರು ಯಾರು? ಜ್ಞಾನಿಗಳು. ಭಗವಂತ ಇದ್ದಾನೆ ಅಂದರೆ ನಾವೆಲ್ಲ ಪೂಜೆ ಮಾಡ್ತೀವಿ. ನಾವೆಲ್ಲ ಒಟ್ಟಿಗೆ ಸೇರಿ ದೇವರಿಲ್ಲ ಅಂತ ವಾದ ಮಾಡಿದರೆ, ಯಾರು ದೇವರಿದ್ದಾನೆ ಅಂತ ವಾದ ಮಾಡ್ತಾರೋ ಅವರೇ ಎಲ್ಲರೂ ಕೂಡಿ ದೇವರಿಲ್ಲ ಅಂದ್ರೆ ಮುಂದೆ ದೇವ್ರ ಗತಿ ಏನು ನೋಡಿ. ಅದಕ್ಕಂತ ದೇವರು, ಅಪ್ಪ ಅವರೆಲ್ಲ ನನ್ನ ಪಿತೃ, ಅವರೇ ನನಗೆ ಜನನವನ್ನು ಕೊಟ್ಟವರು, ನನ್ನ ಜನನಕ್ಕೆ ಕಾರಣರಾದವರೇ ಭಗವದ್ ಭಕ್ತರು, ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಅವ್ರನ್ನ ಪೂಜೆ ಮಾಡ್ತೀನಿ ಅಂದ. ನೋಡಿ, ಎಂಥ ವಿಚಿತ್ರವಾದದ್ದು, ಎಂಥ ಸತ್ಯ ಸಂಗತಿ. ಇದನ್ನು ವಿಮರ್ಶೆ ಮಾಡಿದಾಗ ಭಗವಂತ ಎಂಥವನು ಅಂತ ಗೊತ್ತಾಗ್ತದೆ. ನಾವು ಅವನ ಪೂಜೆ ಮಾಡ್ತೀವಿ, ಅವನು ನಮ್ಮ ಪೂಜೆ ಮಾಡ್ತಾನೆ. ನಾವು ಅವನು ದೊಡ್ಡವರು ಅಂತ ಪೂಜೆ ಮಾಡ್ತೀವಿ, ಅವನು ಅಪ್ಪ ಇವರು ನನ್ನ ಲೋಕದಲ್ಲಿ ಸಾರ್ತಾರೆ, ನನ್ನ ಪ್ರತಿಷ್ಠಾ ಮಾಡ್ತಾರೆ, ನನ್ನ ಅಸ್ತಿತ್ವವನ್ನು ಜಗತ್ತಿಗೆ ತೋರಿಸ್ತಾರೆ. ಯಾರು ನನ್ನ ಅಸ್ತಿತ್ವವನ್ನು ಒಪ್ಪಿಗೆತಾರೋ ಅವರಿಗೆ ಕಡೇ ಒಂದು ಅಸ್ತಿತ್ವ ಕೊಡ್ತಾನೆ. ಮನವ ಕೊಟ್ಟರೆ ನೋಡ್ರಿ, ತನುವ ಕೊಡುವನು. ಮನಸ್ಸನ್ನು ಕೊಟ್ಟರೆ ತನ್ನ ತನುವನ್ನೇ ಕೊಡ್ತಾನೆ. ತನು ಅಂದರೆ ದೇಹ. ಅವನ ದೇಹ ಯಾವುದು? ಲಕ್ಷಾತ್ಮಕವಾಗಿರ್ತಕ್ಕಂಥ ವೈಕುಂಠ, ಅನಂತಾಸನ, ಶ್ವೇತದ್ವೀಪ. ನೋಡ್ರಿ, ಮನವ ಕೊಟ್ಟರೆ ತನುವ ಕೊಡುವ ಹರಿಕಥಾಂಸಾರ. ತನ್ನ ಭಕ್ತರು ಮನಸ್ಸನ್ನು ಕೊಟ್ಟರು ಸಾಕು. ಭಗವಂತನ ಮನಸ್ಸೇನು? ವೇದ ಉಪನಿಷತ್ತುಗಳೇ ಅವನ ಮನಸ್ಸು. ಮುಂದೆ ಬಕುಲಾದೇವಿ ಹೇಳ್ತಾಳೆ, ಅಪ್ಪ ಮನೋಗತಂ ಕರಿಷ್ಯಾಮಿ ನಾತ್ರ ಕಾರ್ಯ ವಿಚಾರಣ. ನಿನ್ನ ಮನಸ್ಸಿನೊಳಗೆ ಏನದ ಅದನ್ನು ನಾ ಮಾಡ್ತೀನಿ ಅಂದಾಗ ಭಗವಂತ ಮುಸುಕು ತೆಗಿತಾನ ಅಂತ ಮುಂದೆ ಪುರಾಣದಲ್ಲಿ ಬರ್ತದೆ. ಅವನ ಮನಸ್ಸು ಯಾವುದು? ವೇದ ಉಪನಿಷತ್ತುಗಳೇ ಅವನ ಮನಸ್ಸು, ಅವನ ಆದೇಶವೇ ಅವನ ಮನಸ್ಸು.
ಅಂಥ ಮನಸ್ಸನ್ನು ನಾವು ಅನುಸರಿಸಿದರೆ, ಅನುಷ್ಠಾನ ಮಾಡಿದರೆ, ಅವನ ಮನಸ್ಸಿನಂತೆ ಹೋದರೆ ಭಗವಂತ ಏನು ಕೊಡ್ತಾನೆ? ತನ್ನ ತನುವ ಕೊಡುವ. ಅವನ ತನು ಯಾವುದು? ದೇಹ. ವೈಕುಂಠನೇ ಅವನ ದೇಹ. ಅವನ ದೇಹದೊಳಗೆ ಶೀರ್ಷಿಕೆತಾನ್ರಿ. ಸಾಯುಜ್ಯ, ಸಾಮೀಪ್ಯ, ಸಾಲೋಕ್ಯ, ಸಾರೂಪ್ಯ ಅಂತ ನಾಲ್ಕು ಚತುರ್ವಿಧವಾಗಿರ್ತಕ್ಕ ಪುರುಷಾರ್ಥಗಳವ. ಸಾರೂಪ್ಯ, ಸಾಲೋಕ್ಯ, ಸಾಮೀಪ್ಯ, ಸಾಯುಜ್ಯ ತನ್ನ ದೇಹದೊಳಗೆ ಕೂಡಿಸ್ಕೊಂಡ್ಬಿಡ್ತಾನೆ ನೋಡಿ. ಎಂಥ ವಿಚಿತ್ರ ಇದು! ಭಗವಂತನ ಅತ್ಯದ್ಭುತವಾದ ಕರುಣಾ ಕಟಾಕ್ಷ.